ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೆ ಅವ್ರಿಗೆಲ್ಲ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಎಸ್ Super Time YouTube ಚಾನಲ್ಗೆ ಸ್ವಾಗತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತಂದರೆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. One of the my favourite ದೇವಸ್ಥಾನ ಕೂಡ. ನಾನು ಎಷ್ಟೋ ಪ್ರಾಬ್ಲಮ್ಸ್ಗಳನ್ನ ಇಲ್ಲಿ ದೇವಸ್ಥಾನಕ್ಕೆ ಬಂದೆ ಸಾಲ್ವ್ ಆಗಿದೆ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಯಾವ ದೇವಸ್ಥಾನ ಏನು ಅಂತ ಮುಂದೆ ತೋರಿಸ್ತೀನಿ. ನನಗೆ ತುಂಬಾ ಸ್ವಲ್ಪ ಖುಷಿ ಕೊಡೋ ದೇವಸ್ಥಾನ, ನನ್ನ ಪ್ರಾಬ್ಲಮ್ಸ್ಗಳಿಗೆ ಸಾಲ್ವ್ ಮಾಡಿರೋಂಥ ದೇವ್ರು ಕೂಡ ಇದು. ಯಾವ ದೇವಸ್ಥಾನ ಏನು ಅಂತ ಮುಂದೆ ಹೇಳ್ತೀನಿ. ದೇವಸ್ಥಾನಕ್ಕೆ ಯಾರ್ಯಾರು ಬಂದಿದ್ದೀವಿ ಅಂತಂದರೆ ನಮ್ಮಮ್ಮ ಮತ್ತು ನನ್ನ ತಂಗಿ ಬಂದಿದ್ದೀವಿ. ಅವಳು ಪೂಜೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಕಾಯಿ ತೆಗಿತಾ ಇದ್ದಾಳೆ ಕಾಯಿ ಹೊಡಿಯೋಕ್ಕೆ. ಎಷ್ಟು ಚೆನ್ನಾಗಿ ಕಾಯಿ ಹೊಡಿತಾಳೆ ನೋಡಿರಿ. ಎಲ್ಲರದು ಕಾಯಿ ಹೊಡೆದ್ಲು ಪೂಜೆ ಮಾಡ್ಸೋಕ್ಕೆ. ಎಷ್ಟು ಕಾಯಿ ಹೊಡೆದೆ ಸ್ವಾಮಿ? ಇದೇ ದೇವಸ್ಥಾನ. ದೇವರು ಒಳಗಡೆ ಹೋದ್ಮೇಲೆ ದೇವ್ರು ತೋರಿಸ್ತೀನಿ. ಒಳಗಡೆ ಹೋದ್ಮೇಲೆ ದೇವ್ರು ತೋರಿಸ್ತೀನಿ. ಇದೇ ದೇವರು. ಇದು ಕುಂದೂರು ಮಠ ದೇವಸ್ಥಾನ ಮೆಳಿಯಮ್ಮ ಅಂತ. ಇಲ್ಲಿಗೆ ನಾನು ಇವತ್ತು ಬಂದಿರೋದು. ನನ್ನ ಒನ್ ಆಫ್ ಫೇಮಸ್ ದೇವಸ್ಥಾನ ಕೂಡ ಇದು. ತುಂಬ ನಾನು ಅತಿ ಹೆಚ್ಚು ದೇವ್ರನ್ನ ನಂಬ್ತೀನಿ ಅಂತಂದರೆ ಅದು ಈ ತಾಯಿ ನಮ್ಮಮ್ಮನ. ನಾನು ಇದು ಚನ್ನಪಟ್ಟಣದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ದೇವಸ್ಥಾನ ಸೈಲೆಂಟಾಗಿದೆ, ಹಾಗಾಗಿ ವಾಯ್ಸ್ ರೇಸ್ ಮಾಡಿ ಮಾತಾಡೋಕ್ಕಾಗಲ್ಲ. ನಾನು ತುಂಬ ನನ್ನ ಕಷ್ಟ, ನನಗೇನಾದ್ರು ಸಮಸ್ಯೆಗಳು ಅಂತ ಬಂದಾಗ ನಾನು ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ ಬರೋದು. ನನಗೆ ಈ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಸ್ವಲ್ಪ ನೆಮ್ಮದಿ ಅಂತ ಅನಿಸೋದು. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ. ಇಲ್ಲಿ ಅನೇಕ ರೀತಿಯ ತೊಂದರೆಗಳಿದ್ದರೆ ಆ ತೊಂದರೆಗಳಿಗೆ ಸಮಸ್ಯೆ ಬಗೆಹರಿಸುವಂಥ ಶಕ್ತಿ ಇದೆ ಈ ದೇವರಿಗೆ. ಅದು ಏನೇನು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ನಾನು ದೇವಸ್ಥಾನನ ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿ ಬಂದೆ. ನನ್ನ ಬೇಡಿಕೆ ಕೂಡ ನಾನು ಈ ದೇವ್ರ ಮುಂದೆ ಇಟ್ಟೆ. ಅದು ಹೂವು ಆಗುತ್ತೆ, ನನಗೆ ಬಲಗಡೆ ಹೂವು ಆಯಿತು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲಿಂದ ಒಳಗೋಗಬೇಕು. ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಕೊಂಡು ಬಂದಮೇಲೆ ಇಲ್ಲಿಂದ ಒಳಗೆ ಹೋಗಬೇಕು. ಏನೇ ಪ್ರಾಬ್ಲಮ್ ಇದ್ದರೂ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ನಂಬಿಕೆ. ಖಂಡಿತ ನಾನು ಅದನ್ನು ನಂಬ್ತೀನಿ.
ನಡೀರಿ, ಆಟೋ ಗಿಟೋ ಸಿಗ್ದಲೆ ಆಮೇಲೆ ಅಲ್ಲಿ ದಾಡ ಮಾಡ್ತಪ್ಪ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ದೇವಸ್ಥಾನದೊಳಗೆ ಮಾತಾಡಿರೋ ಮಾತು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಸೈಲೆಂಟಾಗಿತ್ತು. ಹಾಗಾಗಿ ಅಲ್ಲೇನು ಮಾತಾಡೋಕ್ಕಾಗಿಲ್ಲ ಜೋರಾಗಿ, ವಾಯ್ಸ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಮಳೆ ಅಂತೂ ಬರ್ತಾಯಿದೆ, ಮಳೆಯಲ್ಲಿ ನೆನ್ಕೊಂಡು ಹೋಗ್ತಾಯಿದ್ದೀವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಚೆನ್ನಾಗಾಯಿತು, ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಇವಾಗ ಶ್ರಾವಣ ಏನ ಧನುರ್ಮಾಸ ಆದ ಕಾರಣ ಆಮೇಲೆ ಜಾತ್ರೆ ಕೂಡ ಆಗಿದೆ. ಜಾತ್ರೆ ಆಗಿ 15 ದಿನದ ಗಂಟ ಇಲ್ಲೇನು ನಾನ್ ವೆಜ್ ಅಡುಗೆ ಮಾಡೋಂಗಿಲ್ವಂತೆ. ಹಾಗಾಗಿ ಇಲ್ಲಿ ಯಾರೂ ಏನೂ ಅಡುಗೆ ಗಿಡ್ಗೆ ಏನೂ ಮಾಡ್ತಾಯಿಲ್ಲ. ಬಾಕಿ ಅಂತ ಬಂದರೆ ಪ್ರತಿಯೊಬ್ಬರು ನಾನ್ ವೆಜ್ ಊಟ ಅಡುಗೆ ಎಲ್ಲ ಮಾಡ್ತಾರೆ, ದೇವ್ರಿಗೆ ತಳಗೆ ಅಂತ ಕೊಡ್ತಾರೆ, ಆ ಥರ ಎಲ್ಲ ಇರುತ್ತೆ. ಇವಾಗ ಜಾತ್ರೆ ಆಗಿದೆ ಅಂತ 15 ದಿನ ಆಗಿದೆ. ಹಂಗಾಗಿ ಇಲ್ಲಿ ಯಾವುದೂ ಏನೂ ಇಲ್ಲ, ಅಡುಗೆ ಗಿಡ್ಗೆ ಏನೂ ಮಾಡ್ತಾಯಿಲ್ಲ. ದೇವ್ರ ದರ್ಶನ ಕೂಡ ಈಸಿಯಾಗಾಯಿತು, ಚೆನ್ನಾಗಾಯಿತು ದೇವ್ರ ದರ್ಶನ. ನೋಡಿ ಇವಾಗ ಅಲ್ಲಿ ನನ್ನ ತಂಗಿ ನಡ್ಕೊಂಡು ಹೋಗ್ತಾ ಇದ್ದಾಳೆ, ನಮ್ಮ ಅಮ್ಮ ಹಿಂದೆ ಬರ್ತೈತೆ, ಇನ್ನೊಬ್ಳು ತಂಗಿ ಫೋನ್ ಮಾಡಿದ್ದಾಳೆ ಅಂತ. ಸೊ ನಡ್ಕೊಂಡು ಹೋಗ್ತಾಯಿದ್ದೆ. ನಾನು ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತೀನಿ ಅಂತ ಅಂದರೆ, ಕೆಲವ್ರಿಗೆ ಸಾಕಷ್ಟು ಸಮಸ್ಯೆಗಳು ಇರುತ್ತಲ್ವ, ಹಾಗಾಗಿ ಒಂದು ಸಲ ಯಾರಿಗಾದರೂ ಅಂದರೆ ನನ್ನ ವೀಡಿಯೋ ನೋಡೋ ಅಂಥವ್ರಿಗೆ ಈ ಕುಂದೂರು ಮೆಳೆಯಮ್ಮನ ದೇವಸ್ಥಾನ ಗೊತ್ತಿರೋ ಅಂಥವ್ರು ಒಂದು ಸಲ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳು ಏನಾರ ಇದ್ದರೆ ದೇವ್ರ ಹತ್ರ ಬೇಡಿಕೆ ಇಟ್ಟು ಹೂ ಕೇಳಿ. ಅದು ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು.
ಇದ್ರಲ್ಲಿರೋರ್ದು ಎಲ್ಲಾರ್ದು ಗ್ರೂಪ್ ಮಾಡೋರ ಕಂದೊಡಪ್ಪ.
ಪಾನಿಪುರಿ ತಿನ್ನೋಕ್ಕೆ ನಿಂತಿದ್ದೀವಿ, ಮಳೆ ಬರ್ತೈತೆ, ಪಾನಿಪುರಿ ತಿಂತಾ ಇದ್ದೀವಿ.
ಹ್ಮ್.
ಫೈನಲ್ ಆಗಿ ದೇವಸ್ಥಾನ ಎಲ್ಲ ಮುಗೀತು. ಇವತ್ತಿನ ನಮ್ಮಮ್ಮ ನನ್ನ ತಂಗಿ ನಂದೇ ವೀಡಿಯೋ. ನಾನು ಇಷ್ಟು ದಿನ ಫೇಸ್ ತೋರಿಸಿರ್ಲಿಲ್ಲ, ಇವತ್ತು ಫೇಸ್ನ ತೋರಿಸಿ ವೀಡಿಯೋ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you for the watching video.